ಮಾನ್ಯ ಮುಖ್ಯಮಂತ್ರಿಗಳ ಮನೆಗೆ ಮುತ್ತಿಗೆಯೂ ಸೇರಿದಂತೆ ಇವತ್ತು ಜಿಲ್ಲಾಧಿಕಾರಿಗಳ ಕಚೇರಿಯ ಮುತ್ತಿಗೆ ನಮ್ಮ ರಾಜ್ಯದ ಉದ್ದಗಲಕ್ಕೆ ಬಹುತೇಕ ಜಿಲ್ಲಾ ಕೇಂದ್ರಗಳಲ್ಲಿ ನಡೆದಿದೆ. ನಾವು ಹೇಳಿದ್ವಿ, ನಾಗೇಂದ್ರ ಅವರ ರಾಜೀನಾಮೆ ತ ಪಡ್ಕೊಳ್ಬೇಕು, ಅವರ ಹೆಸರನ್ನು ಕೂಡ ಎಫ್ ಐ ಆರ್ನಲ್ಲಿ ಉಲ್ಲೇಖಿಸಬೇಕು. ಭಾಳ ಒತ್ತಡಗಳ ನಂತರ ನಾಗೇಂದ್ರ ಅವರ ರಾಜೀನಾಮೆಯನ್ನು ಪಡೆದರು. ಯಾಕೆ ಇದುವರೆಗೂ ಅವರಿಗೆ ನೋಟಿಸ್ ಕೊಟ್ಟು ಎಸ್ ಐ ಟಿ ಮುಂದೆ ತನಿಖೆ ನಡೆಸಿಲ್ಲ? ಯಾಕೆ ಅವರ ಹೆಸರನ್ನ ಎಫ್ ಐ ಆರ್ನಲ್ಲಿ ಉಲ್ಲೇಖ ಮಾಡಿಲ್ಲ? ಹಗರಣದಲ್ಲೂ ಅವರ ಹೆಸರನ್ನು ಉಲ್ಲೇಖ ಮಾಡಬೇಕು, ಚಂದ್ರಶೇಖರ್ ಅವರ ಸಾವಿನ ಆತ್ಮಹತ್ಯೆಯಲ್ಲೂ ಕೂಡ ಅವರ ಹೆಸರನ್ನು ಉಲ್ಲೇಖ ಮಾಡಬೇಕು ಅಂತ ಹೇಳಿದ್ವಿ. ನಾವು ಹೇಳಿದ್ವಿ, ಮುಖ್ಯವಾಗಿ ಹಣಕಾಸು ಇಲಾಖೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರ ಕೈಲೇ ಇರೋದ್ರಿಂದ ನೈತಿಕ ಹೊಣೆಯನ್ನು ಮಾನ್ಯ ಮುಖ್ಯಮಂತ್ರಿಗಳೇ ಹೊರಬೇಕು. ತಮ್ಮ ಇಲಾಖೆಯ ವ್ಯಾಪ್ತಿಯ ಒಳಗಡೆನೆ ನಡೆದಿರ್ತಕ್ಕಂಥ ಬಹುದೊಡ್ಡ ಹಗರಣ, ನೂರಕ್ಕೆ ನೂರರಷ್ಟು ಹಣವನ್ನು ವರ್ಗಾಯಿಸಿ ಲೂಟಿ ಮಾಡಿರ್ತಕ್ಕಂಥ ಹಗರಣ. ಈ ಹಗರಣದಲ್ಲಿ ನಿಮ್ಮ ನಿಮ್ಮ ನೈತಿಕತೆ ಪ್ರಶ್ನೆ ಬರೋದ್ರಿಂದ ನೀವು ಹೊಣೆ ಹೊರಬೇಕು ಅಂತ ಹೇಳಿದ್ವಿ. ಮುಖ್ಯಮಂತ್ರಿಗಳು ವಿಷಯಾಂತರ ಮಾಡ್ತಾರೆ, ಆದರೆ ಇದುವರೆಗೂ ಈ ನೈತಿಕತೆಯನ್ನ ಯಾರು ಹೊತ್ಕೋಬೇಕು ಅನ್ನೋದ್ರ ಬಗ್ಗೆ ಮುಖ್ಯಮಂತ್ರಿಗಳು ಉತ್ತರ ಕೊಟ್ಟಿಲ್ಲ. ನಾವಿವತ್ತು ಚಳುವಳಿಯ ಮೂಲಕ ಮತ್ತೆ ಆಗ್ರಹ ಮಾಡಿದ್ದೇವೆ, ಮುಖ್ಯಮಂತ್ರಿಗಳೇ ನೀವೇ ನೈತಿಕ ಹೊಣೆ ಹೊರಬೇಕು, ನೀವು ರಾಜೀನಾಮೆ ಕೊಡಬೇಕು ಅನ್ನುವಂಥ ಆಗ್ರಹವನ್ನು ನಾವು ಚಳುವಳಿಯ ಮೂಲಕ ಮಾಡಿದ್ದೇವೆ. ಇದಲ್ಲದೆ ಕೇಂದ್ರದ ಅನುದಾನ ಎಂಬತ್ಮೂರು ಕೋಟಿ ರೂಪಾಯಿ, ಅದು ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿಂದು, ಇಪ್ಪತ್ತೆರಡು ಇಪ್ಪತ್ತ್ಮೂರು, ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು, ಈ ಮೂರನೇ ಮೂರು ವರ್ಷದ ಅನುದಾನಕ್ಕೆ ಇವರು ಬಳಕೆ ಪ್ರಮಾಣ ಪತ್ರವನ್ನು ಸಲ್ಲಿಸಿಲ್ಲ. ಬಳಕೆ ಪತ್ರ ಪ್ರಮಾಣ ಪತ್ರ ಸಲ್ಲಿಸದೇ ಇರೋದಕ್ಕೆ ಕಾರಣ ಏನು ಅಂದರೆ, ಆ ಹಣವೂ ಕೂಡ ಇದೇ ರೀತಿ ನಕಲಿ ಖಾತೆಗಳಿಗೆ ಜಮಾ ಆಗಿ ದುರುಪಯೋಗ ಆಗಿದೆ ಅನ್ನುವಂಥ ಪ್ರೈಮರಿ ಇನ್ಫಾರ್ಮೇಷನ್ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ಅದಕ್ಕೆ ಇನ್ನೂ ಇಲಾಖೆ ಕಡೆಯಿಂದಾಗಲಿ ಅಥವಾ ಹಣಕಾಸು ಖಾತೆಯಿಂದಾಗಲಿ ಯಾವುದೇ ರೀತಿಯ ಮಾಹಿತಿಯನ್ನು ಕೊಟ್ಟಿಲ್ಲ. ಇದ್ರ ಬಗ್ಗೆಯೂ ಕೂಡ ಮಾಹಿತಿಯನ್ನು ಕೊಡಬೇಕು ಅಂತ ನಾನು ಆಗ್ರಹಿಸ್ತೇನೆ. ಮತ್ತು ಇದುವರೆಗೂ ಆಗಿರುವ ತನಿಖೆಗೆ ಸಂಬಂಧಿಸಿದಂತೆ, ಪ್ರಗತಿ ತನಿಖೆಯ ಪ್ರಗತಿಗೆ ಸಂಬಂಧಿಸಿದಂತೆ ಹಣಕಾಸು ಇಲಾಖೆಯಿಂದ ಒಂದು ಶ್ವೇತಪತ್ರವನ್ನು ಹೊರಡಿಸಬೇಕು. ಆ ಶ್ವೇತಪತ್ರದ ಜೊತೆ ಜೊತೆಗೇನೆ ಶ್ವೇತಪತ್ರ ಹೊರಡಿಸಿ ಇಡೀ ಸಮಗ್ರ ತನಿಖೆಯನ್ನು ಸಿ ಬಿ ಐಗೆ ಹಸ್ತಾಂತರಿಸಬೇಕು ಅಂತ ನಾನು ಆಗ್ರಹಿಸ್ತೇನೆ. ನೈತಿಕ ಹೊಣೆಯನ್ನು ಹೊತ್ತು ಮಾನ್ಯ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕು ಅಂತ ಹೇಳಿ ಒತ್ತಾಯಿಸ್ತೇನೆ.